ಬೈಂದೂರು ದಲಿತ ಮುಖಂಡರ ಉಪವಾಸ ಸತ್ಯಾಗ್ರಹ ಮೂರನೇ ದಿನಕ್ಕೆ ಕಾಲಿರಿಸಿದೆ. ಜಿಲ್ಲಾಧಿಕಾರಿಗಳು ಇನ್ನೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ.
ದಲಿತರ ಭೂಮಿ ಕಬಳಿಸಿದವರಿಗೆ, ದಲಿತರನ್ನು ಭೂ ವಂಚಿತರಾಗಿ ಮಾಡಿದ ಅಧಿಕಾರಿಗಳಿಗೆ, ದಲಿತರ ಹಕ್ಕುಗಳಿಗೆ ಧಕ್ಕೆ ತರುತ್ತಿರುವ ಗ್ರಾಮಾಡಳಿತಕ್ಕೆ, ದಲಿತರ ಹಕ್ಕುಗಳಿಗೆ ನ್ಯಾಯ ಒದಗಿಸಿದ ತಾಲೂಕು ಆಡಳಿತಕ್ಕೆ, ದಲಿತ ವಿರೋಧಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ.
ನನ್ನ ಮನೆ ಧ್ವಂಸ ಮಾಡಿ ನಾಲ್ಕು ತಿಂಗಳಾಯಿತು. ನಂಗಿನ್ನು ಮ ಏನು ಪರಿಹಾರ ಕೊಡಲಿಲ್ಲ. ನಾನು ಅಲ್ಲಿ ಗಂಜಿ ಕೇಂದ್ರದಲ್ಲಿ ಬಿಟ್ಟಿದ್ದರು. ಗಂಜಿ ಕೇಂದ್ರದಲ್ಲಿ ಇರ್ತಾ ನಾಲ್ಕು ತಿಂಗಳಾಯಿತು. ಅಲ್ಲಿ ನಾವು ಕೆಲ್ಸಕ್ಕೆ ಹೋದ ಟೈಮಲ್ಲಿ ನಾಯಿ ಮಲಗುತ್ತೆ, ಅದರಲ್ಲೇ ಬಂದು ನಾವು ಸಂಜೆ ಅಲ್ಲೇ ಮಲಗೋದು.
ಬೇರೆ ವ್ಯವಸ್ಥೆ ಮಾಡಿಕೊಡ್ಲಿಲ್ವ ಯಾವುದೇ ಇಲಾಖೆಯವರಾಗಲಿ?
ಇಲ್ಲ. ಇಲ್ಲ, ಏನೂ ಮಾಡಿಕೊಡ್ಲಿಲ್ಲ ನನಗೆ. ಮಾಡಿ ಕೊಡ್ತೆ ಅಂತ ಹೇಳಿದರು, ಮಾಡಿ ಕೊಡಲಿಲ್ಲ. ಬೇಕಾದ್ರೆ ಸಭಾಭವನದಲ್ಲಿ ಮಾಡಿ ಕೊಟ್ಟಿದ್ರು, ಅಲ್ಲೇ ಇತ್ತು. ಅಲ್ಲೇನು ಬಾತ್ರೂಮ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ, ಏನೂ ಇಲ್ಲ.
ನೀವು ಯಾರೆಲ್ಲ ವಾಸ ಆಗಿ?
ನಾನು, ನನ್ನ ಮಕ್ಕಳು. ಮಕ್ಳಿಗೆ ಓದಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಎಂಟನೇ ಕ್ಲಾಸ್ ಮಗ ಮಗ ಮಗನಿಗೆ ಓದಲಿಕ್ಕೆ ಏನೂ ವ್ಯವಸ್ಥೆ ಇಲ್ಲಲ್ಲ. ಈ ಸಲ ಮಾರ್ಕ್ಸು ಇಲ್ಲ, ಒಂದು ಒಂದು ಲೈಟ್ ಇಲ್ಲ. ಎಂಟು ಗಂಟೆ ಅಂದರೆ ಅವರು ಒಂದು ಕಡೆಯಿಂದ ಲೈಟ್ ಕೊಟ್ಟಿದ್ರು, ಬಂದ್ ಮಾಡಿಬಿಟ್ರು ಅವರು. ಲೈಟ್ ಇಲ್ಲಲ್ಲ, ಈ ಸಲ ಮಾರ್ಕ್ಸ್ ಗೀರ್ಸ್ ಏನಿಲ್ಲ. ಎಂಟನೇ ಕ್ಲಾಸ್ ಪಬ್ಲಿಕ್ ಪರೀಕ್ಷೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಜೈ ಭೀಮ್. ದಲಿತರನ್ನು ಭೂ ವಂಚಿತರಾಗಿ ಮಾಡಿದ ಅಧಿಕಾರಿಗಳಿಗೆ, ದಲಿತರ ಹಕ್ಕುಗಳಿಗೆ ಧಕ್ಕೆ ತರುತ್ತಿರುವ ಗ್ರಾಮಾಡಳಿತಕ್ಕೆ, ದಲಿತರ ಹಕ್ಕುಗಳಿಗೆ ನ್ಯಾಯ ಒದಗಿಸಿದ ತಾಲೂಕು ಆಡಳಿತಕ್ಕೆ, ದಲಿತ ವಿರೋಧಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ, ದಲಿತ
ಹೀಗೆ ಧಿಕ್ಕಾರಗಳನ್ನು ಕೂಗುತ್ತಾ ಬೈಂದೂರು ತಾಲೂಕು ಕಚೇರಿಯ ಮುಂದೆ ಬಿಸಿಲ ಜಳಕ್ಕೆ ಕಾದು ಕುಳಿತ ದಲಿತರು ಬಸವಳಿಯತೊಡಗಿದ್ದಾರೆ. ಹಗಲಿರಳು ತಮ್ಮ ಹಕ್ಕಿಗಾಗಿ ಅಂಗಲಾಚುವ ಪರಿಸ್ಥಿತಿ ದಲಿತರದ್ದಾಗಿದೆ. ಜನರ ಸಮಸ್ಯೆಗಳನ್ನು ಆಲಿಸಬೇಕಾದ ಜಿಲ್ಲಾಧಿಕಾರಿಯವರು ಯಾಕೆ ಸತ್ಯಾಗ್ರಹ ಸ್ಥಳಕ್ಕೆ ಬರುತ್ತಿಲ್ಲ ಎಂಬ ಪ್ರಶ್ನೆ ದಲಿತರದ್ದಾಗಿದೆ. ಕುಂದಾಪುರದ ಅಸಿಸ್ಟೆಂಟ್ ಕಮಿಷನರ್ ಅವರು ಸ್ಥಳಕ್ಕೆ ಆಗಮಿಸಿ ದಲಿತರ ಮನವೊಲಿಸಲು ಪ್ರಯತ್ನಿಸಿದರು. ಅದು ಕೂಡ ಸಾಧ್ಯವಾಗಲಿಲ್ಲ.
ಅದು ನಿಮ್ಗೆ ಎಷ್ಟು ಸಾರಿ ನಿಮಗೆ ಕಂಪ್ಲೇಂಟ್ ಮಾಡಿತ್ತು? ಅದು ನೀವು ಏನಾದ್ರು ತೆರವು ಮಾಡಿದ್ರ ಅದನ್ನ? ಹೌದು, ನೀವು ಬಂದ ಮೇಲೂ ನೀವು ಬಂದ ಮೇಲೂ ಅದು ತೆರವು ಮಾಡಿದ್ರಾ?
ಈಗ ಅಕ್ರಮ ಸಕ್ರಮ ಏನ್ ಹೇಳಿದ್ದೀರಿ, ಮಂಜೂರಿ ಆಗಿದೆ, ಅವರು ಆಕ್ಚುಲಿ ಅರ್ಹರಲ್ಲ, ಅನರ್ಹರಿಗೆ ಮಂಜೂರಿ ಅಥವಾ ಏನೋ ಆಗಿದೆ.
ಮುನ್ನೂರ ಹದಿನೇಳರಲ್ಲಿ ತಂತಿ ಬೇಲಿ ಆಗಿದೆ, ತೆರವು ಮಾಡಿದ್ರಾ
ಆ ರೀತಿ ಇದ್ರೆ ಒಂದು ಅಟ್ಲೀಸ್ಟ್ ಸರ್ವೆ ನಂಬರ್ಸ್ ಕೊಡಿ, ಸುಮೋ ಟೆಪಿಲ್ಸ್ ನಾವು ತಗೊಳ್ತೇವೆ.
ಆರ್ ಟಿ ಐಲಿ ಕೇಳಿದೀವಿ, ಅಕ್ರಮ ಸಕ್ರಮ ಮಂಜೂದಾರರ ಪಟ್ಟಿ ಕೇಳಿ ಕೊಡಿ ಅಂತ.
ಮೇಡಮ್? ನಮ್ಮ ಹತ್ರ ನಮ್ಮ ಹತ್ರ
ಹ್ಮ್ ಅದು ಕೊಡಿ ಅಲ್ಲ ನಿಮ್ಮಲ್ಲಿ.
ಅದು ಸ ಕೊಟ್ಟೇ ಇಲ್ಲ ಶ್ರೀಕಾಂತ್ ಹೆಗ್ಡೆ ಅವರು. ಅದು ಎಷ್ಟು ವರ್ಷದಿಂದ ಕೆಲವೊಂದು ಗೌಪ್ಯ ಇದೆ ಅಲ್ಲಿ, ಕೊಡ್ಲಿಕ್ಕೆ ದಾಖಲೆಗಳು ಕೆಲವು ಇಲ್ಲ.
ಇಲ್ಲ ಇಲ್ಲ, see R T I is very clear.
but ಅದ್ರ ಬಗ್ಗೆ ನೀವು ಕೇಳಿದ್ರೆ ಸಿಗ್ಬೋದು ಇಲಾಖೆಯಲ್ಲಿ.
ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ಬೋದು ಅದು ಕೊಡ್ತೇವೆ.
ಅಲ್ಲಿ ಪುನರ್ ಬೇಕಾದ್ರೆ ಮಾಹಿತಿಗಳು ಹಾಕ್ತೇವೆ ನಾವು.
ಮೇಡಮ್? ನಾವು ಯಾವುದೂ ಜನರ ಮೇಲೆ, ಅಧಿಕಾರಿ ಮೇಲೆ ಅಧಿಕಾರಿಗಳ ಮೇಲೆ ನಾವು ಅಪವಾದ ಮಾಡೋದಿಲ್ಲ.
ಇಲ್ಲ, ನಾನು ಅದೇ ಹಾಗೆ ಹೇಳ್ತೇನೆ.
ನಾವು ಪೂರ ದಾಖಲೆ ಇದ್ದು ನಾವು ನಿಮ್ಮ ಹತ್ರ ಮಾತಾಡೋದು, ಅರ್ಥ ಆಯ್ತಾ?
ಹ್ಮ್
ಆ ದಾಖಲೆ ಇದ್ದು ಅದು ಎಲ್ಲ ಆಗಿದೆ, ಆ ದಾಖಲೆ ನಮ್ಮ ಹತ್ರ ಉಂಟು, ಅದ್ರ ಸಲುವಾಗಿ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೆ.
ಅದನ್ನು ಕೊಡಿ, ನಾನು ಅದೇ ಹೇಳ್ತಿದ್ದೇನೆ, ಅದನ್ನೊಂದು ಕೊಡಿ ನಿಮ್ಗೆ ಗೊತ್ತಿದ್ರೆ.
ಅದು ನಾವು ತುಂಬ ಸರಿ ನಾವು ಡಿ ಸಿಗೆಲ್ಲ ಅಪೀಲ್ ಮಾಡಿ ಆಯಿತು, ಯಾವುದೋ ಒಂದು ಕ್ರಮ ತಗೊಳ್ಳೋದಿಲ್ಲ ಅಂದಮೇಲೆ
ಅಥವಾ ನೀವೊಂದು ಕೆಲಸ ಮಾಡಿ, ನಿಮ್ಮ ಆರ್ I ಎಲ್ಲಿಯಾದ್ರೂ ನಿಮ್ಗೆ ಈ ತರದ್ದು ಕಂಡು ಬಂದ್ರೆ ಸುಮೋಟೋ ಅಪೀಲ್ ಹಾಕಿ ಬಿಡಿ.
ಅದು ಆರ್ ಡಿ ಸಿ ಮೊನ್ನೆ ಭೂಮಿ ಆರ್ ಅವರಿಗೆ ಸುಮಾರು ಸರಿ ಹೇಳಿ ಆಯಿತು, ಆರ್ ಅವರಿಗೆ ಅದು ಅವರಲ್ಲಿ ಹೋಗುವುದು ಹೇಳಿ ಬರುವುದು ಅಷ್ಟೇ, ಅದಕ್ಕೆ ಮತ್ತೆ ಏನು ಕ್ರಮ ತಗೊಳ್ಳೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ರೈಟಿಂಗ್ ಅಲ್ಲಿ ಅವ್ರಿಗೆ ಕೊಡಿ, ಈ ರೀತಿ ಬಂದಿ ನೋಟಿಸ್ ಅಲ್ಲಪ್ಪ, ಸ್- ಒಂದು ವೇಳೆ ಅಕ್ರಮ ಇದ್- ಈ ರೀತಿ ಆಗಿದ್ರೆ ನನ್ಗೆ ಅಪೀಲ್ ಹಾಕಿ.
ಇಲ್ಲ, ಕ್ಲಿಯರ್ ಆಗಲಿಲ್ಲ ಸರ್ ನಮ್ಗಿದು. ಅಕ್ರಮ ಸಕ್ರಮದ್ದು ನೀವು ಹೇಳಿ ಸಮಿತಿ ಆಗಬೇಕು.
ಸಮಿತಿ ಆಗಿದೆ, ಸಮಿತಿಯಲ್ಲಿ ಇಟ್ಟೆ ಮಂಜೂರು, ಸಮಿತಿ ಆಗಿದೆ, ಸಮಿತಿ ಫಾರ್ಮ್ ಆಗಿ ಆದೇಶ ಬಂದಿದೆ ಅಲ್ಲ, ಸಮಿತಿ ಬಂದಿದೆ, ಸಮಿತಿ ಆಗಿದೆ, ಸಮಿತಿ ರಚನೆ ಆಗ್ಬೇಕಂತೇನಿಲ್ಲ, ಆಗಿದೆ.
ಈಗ ನಮ್ಗೆ ಭರವಸೆ ಬೇಕಲ್ಲ ಮೇಡಮ್. ನಾವೀಗ ಉಪವಾಸ ಕೈ ಕೈ ಬಿಟ್ರೆ ನಮ್ಗೆ ಅದು ಆಗುತ್ತಾ ಆಗುದಿಲ್ವ ಅಂತ ಒಂದು ಭರವಸೆ ಬೇಕಲ್ಲ.
ಈಗ ನೀವು ಹೇಳಿದ ಅಲ್ಲ, ಈಗ ನಾವು ಹೇಳುವುದನ್ನು ನೀವು ನಂಬೇಕಾಗ್ತದೆ.
ಹಾ, ಅಲ್ಲಿ ನೋಡಿ, ಅದೇ ಅಲ್ಲೇ ಮತ್ತೆ ಪ್ರಶ್ನೆ.
ಯಾಕಂದ್ರೆ ನೋ ನೋ ಇಲ್ಲ ಇಲ್ಲ, ಸಿಂಪಲ್ ಆಗಿ ನೀವು ಸಮಿತಿ ಆಗಿದೆ, ಸಮಿತಿ ಆಗಿದೆ, ನಿಮ್ಮದು ಆದ್ಯತೆ ಮೇಲೆ ಇಟ್ಟು ನಿಯಮಾನುಸಾರ ಅವ್ರು ನೋಡ್ತಾರೆ, ಅಷ್ಟು ನಮ್ಗೆ ಹೇಳಲಿಕ್ಕಾಗ್ತದೆ.
ನಮ್ಮದು ನಿಯಮ ಸಹ ನಿಮ್ಮ ಇದು ಮಾಡ್ತೀರಿ ನೀವು, ನಿಯಮಾನುಸಾರ ಮಾಡ್ತೀರಿ. ನಮ್ದು ಸ್ಪೆಷಲ್ ಕೇಸ್ ಅಂತ ನೀವು ಪರಿಗಣಿಸ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಭೂಮಿಯನ್ನ ಬೇರೆಯವರು ಅತಿಕ್ರಮಣ ಮಾಡಿರೋದ್ರಿಂದ ನಮ್ದು ಸ್ಪೆಷಲ್ ಕೇಸ್ ಮೇಡಮ್.
ಈಗ ಅಕ್ರಮ ಅಕ್ರಮ ಸಕ್ರಮದಲ್ಲಿ
ನೀವು ಎಲ್ಲವನ್ನ ನಾವು ಸ್- ಸ್- ಚಿಕ್ಕ ಪುಟ್ಟ ನಮಗೆ ಮಾಡುವಾಗ ನೀವು ಜನರಲ್ ಜನರಲ್ ಮಾಡುವಾಗ ಹಾಂ ಮೇಡಮ್ ಹೇಳ್ತೇನೆ, ಮೇಡಮ್ ಮೇಡಮ್ ಹೇಳ್ತೇನೆ ಮೇಡಮ್ ಹೇಳ್ತೇನೆ ನೀವು ಜನರಲ್ ಆಗಿ ನಮ್ಮನ್ನು ಆಲೋಚನೆ ಮಾಡಿದರೆ, ಜನರಲ್ ಕಾನೂನಲ್ಲೇ ನೀವು ಹೋದರೆ ನಮ್ಗಲ್ಲಿ ತೊಡಕು ಬರ್ತದೆ, ಕಾನೂನು ತೊಡಕು ಬರ್ತದೆ ನಮಗೆ ನಿಮ್ಗೆ ಮಾಡಲಿಕ್ಕೆ.
ಸ್ಪೆಷಲ್ ಕೇಸ್ ಆಗಿ ಅಲ್ಲಲ್ಲ, ಸ್ಪೆಷಲ್ ಕೇಸ್ ಆಗಿ ಆದ್ಯತೆ ಮೇಲೆಗೆ ಇಡ್ತೇವೆ ಅಂತ ಹೇಳಿದ್ದೇವೆ ಕಮಿಟಿಲಿ. ಎಲ್ಲ ಲಿಸ್ಟಿಗಿಂತ ಮುಂಚೆ ಪ್ರಿಫರೆನ್ಸ್ ಕೊಟ್ಟು ಇಡ್- ಇಲ್ಲ,
ನೀವು ಡಿ ಸಿ ಮನ್ನ ವಿಚಾರವಾಗಿ ಇಟ್ಕೊಂಡು ನಮ್ಮ ಭೂಮಿ ಬೇರೆಯವ್ರ ಹತ್ರ ಇರೋದ್ರಿಂದ ನಮ್ಗೆ ಕೊಡ್ಲಿಕ್ಕೆ ಆಗದೆ ಇರೋದ್ರಿಂದ ನೀವು ಆ ರೂಟಲ್ಲಿ ಮಾಡಬೇಕು ಬಿಟ್ರೆ ನೀವು ಹಾಂ ಸ್ಪೆಷಲ್ ಕೇಸ್ ಅಂತ ಪರಿಗಣನೆ ಮಾಡಿ ಮಾಡಬೇಕು.
ನಿಮ್ ನೀವು ಹೇಳಿರುವ ಕಾರಣನೇ ನೀವು ಹೇಳಿರುವ ಕಾರಣನೇ ಎಲ್ಲ ಅರ್ಜಿಯನ್ನು ಆದ್ಯತೆ ಮೇಲೆ ಅವ್ರು ಇಡ್ತಾರೆ ಕಮಿಟಿಯಲ್ಲಿ.
ಹಾಂ
ಮೀಟಿಂಗ್ ಇಟ್ಟರಲ್ಲ ಮೇಡಮ್, ಸ್ಪೆಷಲ್ ಆಗಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಹಾಕಿದ್ರೆ ಮಂಜೂರಾಗಬೇಕು, ಆರ್ಡರ್ ಆಗಬೇಕು, ಅಧಿಕೃತ ಒಂದು ಘೋಷಣೆ ಬೇಕದು.
ಅಲ್ಲ ಕಮಿಟಿ ಅಲ್ಲ ಅಲ್ಲ ಕಮಿಟಿಯಲ್ಲಿ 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 ಇರುವ ಗೈಡ್ಲೈನ್ಸ್ ಅವ್ರು ನೋಡ್ತಾರೆ, ಬಟ್ ಆದ್ಯತೆ ಮೇಲೆ ಇಟ್ಟು ಅವ್ರು ನೋಡ್ತಾರೆ.
ನೋಡಿ ಸರ್,
ಆದ್ಯತೆ ಮೇಲೆ ಅಂದರೆ ಹೇಗೆ ಮೇಡಮ್?
ಈಗ ಕಮಿಟಿಯಲ್ಲಿ ಅರ್ಜಿಯನ್ನು ಆ, ಮಂಡನೆ ಮಾಡ್ಬೇಕಾಗ್ತದೆ.
ಅದು
ಸೊ ನಿಮ್ದು ಏನ್ ಅರ್ಜಿ ಇದೆ ಅದನ್ನ ಇದು ಮಾಡಿ ಪ್ರಾಸೆಸ್ ಮಾಡಿ.
ಅದು ನಿಮ್ಮ ಸರ್ಕಾರದ ಒಂದು ರೂಲ್ಸ್ ಉಂಟಲ್ಲ, ಅಕ್ರಮಣ ಸಕ್ರಮಣ ಮಾಡಬೇಕಿದ್ರೆ ಯಾವ ರೀತಿ ಅದನ್ನು ನಮ್ಗೆ ಹೇಳ್ಬೋದಾ?
ಅಕ್ರಮ ಸಕ್ರಮಕ್ಕೆ ಇಷ್ಟು ವರ್ಷದ ಮುಂಚೆ ಒತ್ತುವರಿ ಇರ್ಬೇಕು, ಅವರೇ ಕೃಷಿ ಮಾಡಿರ್ಬೇಕು, ಈ ತರ ಎಲ್ಲ ಗೈಡ್ಲೈನ್ಸ್ ಇದೆ
ಹಾಂ,
ಆ ಥರ ಗೈಡ್ಲೈನ್ಸ್ ನಮ್ಗೆ ಈಗ ಆ ಆ ಥರ
ಅದು
ನೋಡಿ.
ಗೈಡ್ಲೈನ್ಸ್ ಅಲ್ಲಿ ನಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ.
ಸರ್ಕಾರ, ಒಂದೇ ನಿಮಿಷ ಒಂದೇ ನಿಮಿಷ, ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಅದನ್ನ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ನಂಗೆ
ಆಗದೇ ಇಲ್ಲಿ ನಮ್ಮ
ಹಾಂ,
ಅವಕಾಶ ಇಲ್ಲ, ನಿಮ್ಗೆ ಸಹ ನಂಗೆ ಹೇಳೋ ಅಧಿಕಾರ ಇಲ್ಲ. ಗೌರ್ಮೆಂಟ್ ಏನ್ ಕೊಟ್ಟಿದೆ ಅದ್ರ ಬಗ್ಗೆ ನಾವು ಇಲ್ಲಿ ಅಧಿಕಾರಿಗಳು ಅದನ್ನು ಪಾಲನೆ ಮಾಡ್ಲಿಕ್ಕೆ ಇರುದು. ಆದ ಕಾರಣ ಆ ಗೈಡ್ಲೈನ್ಸ್ ಅನ್ನು ಚೇಂಜ್ ಮಾಡಿ ಹೇಳಿದ್ರೆ ಇಲ್ಲಿ ಮಾತಾಡಿದ್ರೆ ಅದ್ರ ಅವಶ್ಯಕತೆ I mean
ಅಲ್ಲಲ್ಲ, ಆ ಗೈಡ್ಲೈನ್ಸ್ ಪ್ರಕಾರ ಅಧಿಕಾರಿಗಳು ಮಾಡೋದೇ ಇಲ್ಲಲ್ಲ ಇಲ್ಲಿ
ಅಲ್ಲ, ಗೈಡ್ಲೈನ್ಸ್ ಪ್ರಕಾರ ಆಗದಿದ್ರೆ ನಿಮ್ಮ ಹತ್ರ ಈಗಾಗಲೇ ಹೇಳಿದ್ದೇನೆ ಒನ್ not eight K ಪ್ರಕಾರ ತಗೊಳ್ಳೋಣ ರಿಜೆಕ್ಷನ್ಗೆ.
ಮೇಡಮ್ ಅಪೀಲ್ ಮಾಡಿ.
ಪುನಃ ಅದನ್ನೇ ಹೇಳಿದ್ರೆ
ಅದಕ್ಕೆ ನಿಮಗೆ ಏನಿದ್ರು ಪ್ರಕ್ರಿಯೆ ಇರ್ತದೆ, ಆ ಪ್ರಕ್ರಿಯೆ ದಾಟಿ ಮಾಡಲಿಕ್ಕೆ ಆಗುದಿಲ್ಲ.
ಈಗ ಹೌದು ಸರ್, ಸರಿ ಸರಿ. ನಾವೀಗ ಇಲ್ಲಿ ಯಾಕೆ ಕೂತ್ಕೊಂಡಿದ್ದೇವೆ?
ಸರ್.
ನಮ್ಮ ಭೂಮಿ ಹಾಂ
ಹಾಗಲ್ಲ, ಇಲ್ಲಿ ನಮ್ಮ ಬೈಂದೂರಲ್ಲಿ ಉಂಟಲ್ಲ ಆ ಪ್ರಕ್ರಿಯೆ ಎಲ್ಲ ಲೆಕ್ಕಕ್ಕಿಲ್ಲ. ಅದೇ ಕೂಡಲೇ ಆರ್ ಟಿ ಸಿ ಆಗ್ತದೆ. ಇದೇ ಇಲ್ಲಿ ನಮ್ಮ ಮೇಲೆ ಬಿಲ್ಡಿಂಗ್ ತೋರುತ್ತಲ್ಲ, ಎಂಬತ್ತು ಸೆಂಟ್ ಜಾಗ ಸರ್ಕಾರಿ ಜಾಗ ಅದು.
ಅಲ್ಲಿ ಎಂಬತ್ತು ಸೆಂಟ್ ಒತ್ತುವರಿ ಆಗಿದೆ ಅಂತೆಲ್ಲ
ಹಾಂ, ಅದು ಒತ್ತುವರಿ ಆಗಿದೆ. ಅದು ಯಾರು ಕೇಳ್ತೀರಿ?
ಯಾರು ಕೇಳ್ತಾರೆ?
ಹಾಂ, ನಾವು ಅದು ಹೇಳಿದ್ರೆ ಇವರಿಗೆ ಏನು, ಇವ್ರು ಹೇಳ್ತಾರೆ ನಾವು ಪ್ರೊಸೀಜರ್ ಪ್ರಕಾರ
ಈಗ
ಈಗ ಈಗ ಈಗ
ಹಾಂ
ಮಾಡ್ತೇವೆ ಅಂತೇಳಿ.
ಈಗ
ಏನು ಪ್ರೊಸೀಜರ್ ಅದು?
ರಮೇಶ್ ಅಣ್ಣ, ಅದು ಬಿಡಿ, ಆ ವಿಷಯ ಬಿಡಿ. ಈಗ ನಾವು ನಮ್ಮ ನಮ್ಮ ವಿಷಯ ಹೇಳೋರಿಗೆ ನಮ್ಮದು ಮೇಡಮ್ ಇಷ್ಟೇ ನೋಡಿ, ನಮ್ಮ ಭೂಮಿ
ಹಾಂ
ರಮೇಶಣ್ಣ, ಇದೇ ಒತ್ತುವರಿ ಆಗಿದೆ ಅಲ್ಲ ಈ ಜಾಗ.
ನಮಗೆ ನೀಡಬೇಕಾದಂಥ ಭೂಮಿ ಸರ್ಕಾರದವ್ರದ್ದೇ ತಪ್ಪು. ಅದು ಅವ್ರು ಅತಿಕ್ರಮಣ ಮಾಡಬೇಕಿದ್ರೆ ಎಚ್ಚೆತ್ಕೊಳ್ಬೇಕಿತ್ತು. ಇಲ್ಲ, ಇದು ದಲಿತರಿಗೆ ಮೀಸಲಿಟ್ಟ ಭೂಮಿ, ಈ ಅತಿಕ್ರಮಣವನ್ನು ತಡಿಬೇಕಿತ್ತು, ತಡಿಲಿಲ್ಲ. ಗ್ರಾಮಾಡಳಿತ ತಡಿಲಿಲ್ಲ, ಅದು ನಮ್ಮ ತಪ್ಪಲ್ಲ. ನೀವು ತಡೆದು ಅದು ನಮ್ಗೆ ಹಂಚಿಕೆ ಮಾಡಬೇಕಿತ್ತು. ಅದನ್ನು ಈಗ ಆಲ್ರೆಡಿ ಯಾರೋ ಅಕ್ವೈರ್ ಮಾಡಾಗಿದೆ. ನಮ್ಮ ಬೇಡಿಕೆ ಇರುವಂಥದ್ದು ನಮಗೆ ನಮ್ಮ ಭೂಮಿ ನಮ್ಗೆ ಕೊಡಿ ಅಂತ ಕೇಳ್ತಿರೋದು. ಒಂದು ವೇಳೆ ನಮ್ಮ ಭೂಮಿ ನಿಮ್ಗೆ ಕೊಡ್ಲಿಕ್ಕೆ ಆಗದಿದ್ರೆ ನಮ್ಮದೇನು ಅರ್ಜಿ ಇದೆ ಅದನ್ನು ಸ್ಪೆಷಲ್ ಕೇಸ್ ಅಂತ ನೀವು ಪರಿಗಣನೆ ಮಾಡಿ ನಮ್ಗೆ ಕೊಡಿ ಅಷ್ಟೇ.
ಇಲ್ಲಪ್ಪ, ಆ ಭೂಮಿ ಹೋಗಿದೆ ಈಗ, ಅದಕ್ಕೆ ಪರಿಹಾರ ವ್ಯವಸ್ಥೆ ಬೇರೆ ಭೂಮಿ ಕೊಡಿ, ಸರ್ಕಾರಿ ಲ್ಯಾಂಡ್ ನೀವೇ ಗುರುತಿಸಿ ಕಂದಾಯ
ಇಲ್ಲ ನಿಮ್ಮ ಹತ್ರ ಅದು ಆಗುದಿಲ್ಲ ಇದು ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ
ಗೌರ್ಮೆಂಟ್ ಲ್ಯಾಂಡ್ ಎಲ್ಲಿ ಬೈಂದೂರಲ್ಲಿ ಗೌರ್ಮೆಂಟ್ ಲ್ಯಾಂಡ್ಸ್ ಎಲ್ಲಿದೆ ಅಂತ ಸ್ವಲ್ಪ ಹೇಳಿ.
ಇಲಾಖೆಯಿಂದ. ತುಂಬಾ ಇದೆ ಮೇಡಮ್, ತುಂಬಾ ಇದೆ,
ನಾವು ಕೊಟ್ಟಿದ್ದೇವೆ ಮೇಡಮ್,
ಅದೇ ಐಡೆಂಟಿಫೈ
ಮೇಡಮ್, ಈಗ ನೀವು
ಶಿರೂರೆಲ್ಲ
ಮಾಡಿದೆ,
ನಾವು ಮಾಡಿದ್ದೀವಿ, ಮಾಡಿ
ಮೇಡಮ್
ಈಗಾಗ್ಲೇ
ಕೊಟ್ಟಿದ್ದೀವಿ.
ಹೇಳಿ, ಓ ಎ ಸಿ ಮೇಡಮ್, ನೀವೀಗ ನಿಂತಿರಲ್ಲ, ಈ ಜಾಗ ಸಮೇತ ಒತ್ತುವರಿ ಆಗಿದೆ, ಈ ಜಾಗ ಸಮೇತ ಒತ್ತುವರಿ ಆಗಿದೆ.
ಈಗಾಗ್ಲೇ ಹೇಳಿದ್ದಾರೆ.
ಅದು ನಾವು ಹೇಳ್ತೇವೆ, ಇಂತಿಷ್ಟೇ ಜಾಗ ಉಂಟಂತ ನಾವು ಹೇಳ್ತೇವೆ. ಆ ತಹಸೀಲ್ದಾರ್ ಇದು ಕಂಪೌಂಡ್ ಮಾಡಬೇಕಿತ್ತು, ಮಾಡಲಿಲ್ಲ. ಆ ಕಂಪೌಂಡ್ ಮಾಡಿದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ ಜಾಗ ಎಲ್ಲ ಹೋಗ್ತದೆ, ಸರ್ಕಾರಿಯಲ್ಲಿ ಒತ್ತುವರಿ ಉಂಟಲ್ಲ, ಹಾಗಾಗಿ
ಅಲ್ಲ, ಈಗ ಕಾಂಪೌಂಡಿಗೆ proposal already K H B ಇಂದ ಕಳ್ಸಿದ್ದಾರೆ. ಸೊ ಆ ಕಾಂಪೌಂಡಿಗೆ
ಆವಾಗ ಕಂಪೌಂಡ್ ಮಾಡುವಾಗ ಒತ್ತುವರಿ ತೆಗೆದು ಮಾಡ್ತೀರಾ?
ಆಬ್ವಿಯಸ್ಲಿ ನಮ್ ಜಾಗ ಆದ್ರೆ ನಾವ್ ಇದ್ ಮಾಡ್ತೇವಲ್ಲ. ಈಗ ನೀವು ಹೇಳಿದ್ರಿ ಈ ಹಿಂದೆ ಸಹ ತಹಶೀಲ್ದಾರ್ ಅವ್ರು ಡಿ ಡಿ ಸೋಷಿಯಲ್ ವೆಲ್ಫೇರ್ ಕುಂದುಕೊರತೆಯಲ್ಲಿ ಈಗ ನಾನು ಕೇಳಿಸ್ಕೊಂಡು ನಾನು ಹೇಳಿದೆ ನಮ್ಮಿಂದ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅಂತ. ಸೊ ಇದು ನಮ್ಮ ಹಂತದಲ್ಲಿ ಅಧಿಕಾರಿಗಳಾಗಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ನಮ್ಮಿಂದ ಏನ್ ಸಾಧ್ಯ ಆಸ್ ಅ ಆಫೀಸರ್ ನಾವು ನಮ್ಮ ಕೆಲಸ ಮಾಡ್ತೇವೆ, ಅದ್ರಲ್ಲಿ ಯಾವುದೇ ಇದಿಲ್ಲ.
ನಮ್ಗೆ ಇದೊಂದು ಸ್ಪಷ್ಟತೆ ಕೊಡ್ಬೇಕು ಮೇಡಮ್. ನಮ್ದದು ಸ್ಪೆಷಲ್ ಕೇಸ್ ಅಂತ ಪರಿಗಣನೆ ಮಾಡಿ ನಮ್ಮವರಿಗೆ ಭೂಮಿ ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ, ನಮ್ಗೆ ಅದು ಸ್ಪಷ್ಟತೆ ನೀವು ಕೊಟ್ರಿ.
ನಾನ್ ನಿಮ್ಗೆ ಹೇಳಿದೆ, ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಕಮಿಟಿಯಲ್ಲಿ ಕಡತ ತಯಾರಿಸಿ ಕಮಿಟಿ ಮುಂದೆ ಮಂಡನೆ ಮಾಡ್ತಾರೆ.
ಆ ಕಮಿಟಿಯವರು ರಿಜೆಕ್ಟ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಅದು ನನ್ಗೆ ಡಿಸಿಷನ್ ತಗೊಳ್ಳಿಕ್ ಬರುದಿಲ್ಲ.
ಹಾಂ, ಅದೇ ಹೇಳ್ತಾ ಇರೋದು ನಾನು,
ಅಲ್ಲ ಅಲ್ಲ, ನಾನೀಗ ನಿಮ್ಗೆ
ಆ
ಅಲ್ಲೇ ಅದೇ ವಿಷಯ ನಾನು
ಕ್ಲಿಯರ್ ಕಟ್ ಆಗಿ ಹೇಳ್ತೇನೆ,
ಅದುಂಟಲ್ಲ
ಹೇಳ್ತಾ ಇದ್ದೇನೆ.
ಕಮಿಟಿದು ಅಧ್ಯಕ್ಷತೆ ನಾನಲ್ಲ.
ಮೇಡಮ್ಮ, ಈ ರಾಜಕೀಯ ಉಂಟಲ್ಲ ನಮಗೆ.
ಹಾ, ಆದ್ಯತೆ ನಾವು ಹಾ,
ನೋಡಿ, ಆ ನಾನೀಗ ಈಗಾಗಲೇ ನಿಮ್ಗೆ ಹೇಳಿದ್ದೇನೆ.
ಈ ನಮ್ಮ ಬೈಂದೂರು ರಾಜ್ಯಕ್ಕೆ ಉಂಟಲ್ಲ, ನಮಗೆ ಭೂಮಿ ಕೊಡುವುದಿಲ್ಲ.
ನಾನು ಹೇಳ್ತೇನೆ,
ಅಲ್ಲಲ್ಲ, ಈ ನಾವು
ಅವಕಾಶ ಇಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಪುನಃ ಭೂಮಿ ವಂಚಿತರೆ.
ಅಲ್ಲ ಅಲ್ಲ ಈಗ ನಾವು
ನಾನು ಹೇಳ್ತಾ ಇದ್ದೇನೆ ಮೇಡಮ್, ನಮ್ಮ ಭೂಮಿ ಬೇರೆಯವರು ಒತ್ತುವರಿ ಮಾಡಿದ್ದಾರೆ, ನಮ್ಗೆ ಅದನ್ನ ನೀವು ಪರಿಗಣನೆ ಮಾಡಿ ಸ್ಪೆಷಲ್ ಕೇಸ್ ಅಂತ ಇದು ಮಾಡಿ ನಮಗೆ ಭೂಮಿ ಮಾಡಿಕೊಡಿ ನೀವು.
ಈಗ ಏನು ಒತ್ತುವರಿ ಆಗಿದೆ, ಅದು ಒತ್ತುವರಿ ಆಗದಾಗೆ ತಡೆ ಹಿಡಿಯೋದು ನಾವು ಮಾಡ್ತೇವೆ.
ಸರ್ಕಾರ
ಪ್ಲಸ್ ಇದ್ರನ್ನು ಕಮ್ ಕಡತವನ್ನು ತಯಾರಿಸಿ ಕಮಿಟಿಯಲ್ಲಿ ಏನಿಡ್ಬೇಕು ನಾವು ನೋಡ್ತೇವೆ. ನಿರ್ಧಾರ ಕೈಗೊಳ್ಳೋದು ನಾನ್ ನಾನ್ ಕಮಿಟಿಯಲ್ಲಿ ಇಲ್ಲ, ಯಾರು ಕಮಿಟಿಯಲ್ಲಿ ಇರ್ತಾರೆ ಅವ್ರು ನಿರ್ಧಾರ ಕೈಗೊಳ್ಬೇಕು. ನಂತರ ತಹಶೀಲ್ದಾರ್ ಹಕ್ಕುಪತ್ರವನ್ನು ನೀಡ್ತಾರೆ.
ಈಗ ಒತ್ತುವರಿ ಮಾಡ್ಕೊಂಡವರಿಗೆ ಏನು
ಕಮಿಟಿಯಲ್ಲಿ ಡಿ ಸಿ ಅವರು ಇದ್ದಾರೆ ಮೇಡಮ್.
ಕಮಿಟಿಯಲ್ಲಿ ಡಿ ಸಿ ಅವ್ರು ಸಹ ಇಲ್ಲ. ಅಕ್ರಮ ಸಕ್ರಮ ಕಮಿಟಿಯಲ್ಲಿ member secretary tahsildar, M L ಅವರು ಅಧ್ಯಕ್ಷರಾಗಿರ್ತಾರೆ. ಮೂರು ಜನ ಬೇರೆ ಮೆಂಬರ್ಸ್ ನಾಮಿನೇಟ್ ನಾಮಿನೇಟ್ ಆಗಿರ್ತಾರೆ.
ಈಗ ಉಪವಾಸ ಸತ್ಯಾಗ್ರಹ ಗೈದಿದ್ದಾರೆ ಜಾಗಕ್ಕೋಸ್ಕರ. ಹಾಗಾದ್ರೆ ನಿಮ್ ಕಡೆಯಿಂದ ಈಗ ಏನ್ ಕ್ರಮ ಕೈಗೊಳ್ತಾರೆ ಈಗ?
ಅಲ್ಲ, ನಾನೀಗ ಮಾತಾಡಿದ ಇಷ್ಟೊತ್ತು ಅಲ್ಲಲ್ಲ ಇಷ್ಟೊತ್ತು
ಅಲ್ಲ, ಈಗ ನೀವು ಕಮಿಟಿಯಲ್ಲಿ ನೀವಿಲ್ಲ, ಅಲ್ಲ ನೀವು ಕಮಿಟಿಯಲ್ಲಿ ಇಲ್ಲ, ಅವ್ರು ಏನ್ ತಗೊಳ್ತಾರೆ?
ಮೇಡಮ್, ನೀವು ಇಷ್ಟೊತ್ತು ಮಾತಾಡಿದ್ರೆ ನಮಗೆ ಸ್ಪಷ್ಟತೆ ಸಿಕ್ಕಿಲ್ಲ,
ಇಷ್ಟೊತ್ತು ಇದಕ್ಕಿಂತ ಮುಂಚೆ ನಿನ್ನೆನು ಮೊನ್ನೆನು ತಹಶೀಲ್ದಾರ್
ಅಲ್ಲಲ್ಲ,
ಆಗುತ್ತಾ ಆಗುದಿಲ್ವಾ ಅಂತ.
ಕಮಿಟಿಯಲ್ಲಿ ಇರೋರೇ ಬಂದು
ನಮಗೆ
ಅಲ್ಲಿ ಏನಾಗ್ತದೆ ಗೊತ್ತಾ, ಒಂದ್
ಮಾತಾಡಿದ್ದಾರೆ.
ಸ್ಪಷ್ಟತೆ ಸಿಗದಿದ್ದ ಕಾರಣ ನಾವು
ಎಕರೆಗೆ ಇಷ್ಟು ಅಂತ ಫಿಕ್ಸ್ ಆಗಿರ್ತದೆ ಮೇಡಮ್. ಕಮಿಟಿಯಲ್ಲಿ ಕೂಡ ಮೊದಲಾಗಿದ್ದು ಕೂಡ ಹಾಗೇನೆ, ಈಗ ಇನ್ನೂ ಆಗ್ತಾ ಇರೋದು ಕೂಡ ಹಾಗೇನೆ.
ಇಲ್ಲ ಇಲ್ಲ ಆ ರೀತಿ ಈಗ ನೋಡಿ ಮಾಲ ಮಹಾಲಕ್ಷ್ಮಿ ಅವರೇ, ಸಿಂಪಲ್.
ಪೊಲಿಟಿಕ್ಸ್ ಬರ್ತದೆ ಅಲ್ಲಿ.
ಈಗಾಗ್ಲೇ ನೀವು ಹೇಳಿದ್ರಿ ಈ ಹಿಂದೆ ಅಕ್ರಮ ಆಗಿ ಇದಾಗಿದೆ, ಅದಕ್ಕೆ ನಾನು ಹೇಳಿದ್ದೇನೆ ನಮ್ಗೆ ಕೊಡಿ.
ಮೇಡಮ್, ಹಿಂದೆ ಅರ್ಧ ಆಗಿದೆ, ಈಗ
ಈಗ
ಹೌದು, ಈಗ ಮುಂದೆ ಆಗುದು.
ನಾವು ಹಾ ಮುಂದೆ ಆಗುವಂಥದ್ದು ಮಾತ್ರ ನಾವು ಚರ್ಚೆ ಮಾಡಬೇಕು.
ಮುಂದೆ ಆಗೋದು
ಉಪವಾಸ ಕೂತ್ಕೊಂಡಿರೋದು ನಮ್ಮ ಸಮುದಾಯದಕ್ಕೆ ಭೂಮಿ ಕೊಡಿ, ನಮ್ಗೆ ನಿಮ್ಗೆ ಭೂಮಿ ಕೊಡ್ಲಿಕ್ಕೆ ಆಗುತ್ತಾ ಆಗುದಿಲ್ಲ ಅಷ್ಟೇ ಹೇಳಿದ್ರೆ ಸಾಕು.
ನಾನೇ ಹೇಳ್ತಿದ್ದೇನಲ್ಲ, we will
ನೀವು ಆಲ್ರೆಡಿ ಸರ್ವೆ ಮಾಡ್ತಾ ಇದೀವಿ, ಯಾವ ಲ್ಯಾಂಡ್ ಇದೆ ಪರ್ಯಾಯ ಲ್ಯಾಂಡ್ ಅನ್ನು ಸರ್ವೆ ಮಾಡ್ತಾ ಇದೀವಿ.
ಈಗಾಗ್ಲೇ ಎಲ್ಲಾ ಸಂದರ್ಭದಲ್ಲಿ ಅದೇ ಹೇಳ್ತಿದ್ದೇವೆ, ಸರ್ವೆ ಮಾಡ್ತಾ ಇದ್ದೇವೆ, ಏನ್ ಕ್ರಮ ವಹಿಸ್ಬೇಕು ವಹಿಸ್ತೇವೆ ಅಂತ.
ಬಟ್ ನೀವು ಆ ಕಮಿಟಿಯಲ್ಲಿ ನೀವಿಲ್ಲ ಅಂತೀರಾ, ಬಟ್ ನೀವು ಕ್ರಮ ವಹಿಸ್ತೇವೆ, ಏನ್ ಕ್ರಮ ಕೈಗೊಳ್ಬೇಕು ಆಗ್ಬೇಕು.
ಮೇಡಮ್, ಫಿಫ್ಟಿ ಫಿಫ್ಟಿ ಸೆವೆನ್ ನಾವು ಅರ್ಜಿ ಹಾಕಿತ್ತಲ್ಲ
ವಹಿಸ್ತೇವೆ ಅನ್ನೋದು
ಅಲ್ಲ, ನೀವು
ಮೇಡಮ್, ಫಿಫ್ಟಿ ಸೆವೆನ್ ನಾವು ಅರ್ಜಿ ಹಾಕುತ್ತಾ ಬಸವರಾಜ ಬೊಮ್ಮಾಯಿಯವರು ಮಂತ್ರಿ ಆಗಿದ್ದಾಗ, ಮುಖ್ಯಮಂತ್ರಿ ಆಗಿರುವಾಗ ಕೋಟದವರು ಅದನ್ನು ಸರ್ವೆ ಮಾಡಿ ಅಂತೇಳಿ ಇಪ್ಪತ್ತೆಂಟು ಅರ್ಜಿದ ಲೆಟರ್ ಕಳಿಸಿಕೊಟ್ಟಿದ್ದಾರೆ.
ಕೈಗೊಳ್ಳೋದಕ್ಕೂ ವ್ಯತ್ಯಾಸ ಇದೆ.
ಅದು ಇನ್ನೂವರೆಗೂ ಸರ್ವೆ ಆಗಲಿಲ್ಲ.
ಯಾರು ಸರ್ವೆ ಮಾಡ್ಲಿಕ್ಕೆ ಅರ್ಜಿ ಕಳ್ಸಿದ್ರು?
ಈ ಫಿಫ್ಟಿ ಸೆವೆನಲ್ಲಿ ನಾವು ಅರ್ಜಿ ಮಾಡಿತ್ತಲ್ಲ ಅಕ್ರಮಣ ಸಕ್ರಮಣಕ್ಕೆ, ಅದನ್ನು ನಮಗೆ ಭೂಮಿ ಇಲ್ದಿದ್ದರು ಭೂಮಿ ಮಾಡಿಕೊಡಿ ಅಂತೇಳಿ ನಾವು ಕೋಟದವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಅವರು ಅಲ್ಲಿ ಸರ್ಕಾರದಿಂದ ಲೆಟರ್ ಕಳಿಸಿದ್ದಾರೆ ತಾಲೂಕು ಆಫೀಸಿಗೆ, ಸರ್ವೆ ಮಾಡಿಸಿ ಅಂತೇಳಿ.
ಹ್ಮ್ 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 ಹ್ಮ್
ಆ ಜಾಗವನ್ನು
ಯಾವ ಹಂತದಲ್ಲಿದೆ ಈಗ ಸರ್ವೆ?
ಇನ್ನೂರ ಹದಿನೇಳು ಬಾರ್ ಒಂದು ಬಿ ಒಂದು ನಲವತ್ತ್ಮೂರು ಎಕರೆ ಜಾಗ ಸರ್ಕಾರಿ ಜಾಗ ಉಂಟು.
ಹ್ಮ್
ಆ ಜಾಗಕ್ಕೆ ನಾವು ಫಿಫ್ಟಿ ಸೆವೆನಲ್ಲಿ ಅರ್ಜಿ ಮಾಡಿದ್ದೇವೆ. ಅರ್ಧ ಕೆ ವಿ ಹತ್ರ ಕೇಳಿದ್ರೆ ಅರ್ಧ ಕೆ ಸಿ ಡಿ ಸಿ ಉಂಟು ಅಂತ ಹೇಳ್ತಾರೆ, ಅರ್ಧ ಬೀಮ್ಡ್ ಫಾರೆಸ್ಟ್ ಅಂತ.
ಇಲ್ಲ, ಒಂದು ನೀವು ಕಂಪ್ಲೀಟ್ ಒಂದು ಸರ್ವೆ ಮಾಡಿ,
ಅದನ್ನು ಡಿ ಸಿ ಅವರು ಮಾಡಿ ಕೊಡ್ಬೋದಲ್ಲ.
ಒಂದು ಸರ್ವೆ ಮಾಡ್ಲಿ. ಫಿಫ್ಟಿ ಸೆವೆನ್ ಅರ್ಜಿಯ ಈ ಹಂತದಲ್ಲೇ ಕಮಿಟಿಯಲ್ಲೇ ನಿರ್ಧಾರ ಆಗ್ಬೇಕು. ಆಕ್ಚುಲಿ ಕೇಳ್ಬೇಕಿತ್ತು, ಆದ್ರೂ
ಖಾಲಿ ನೀರಲ್ಲಿದ್ದೇವೆ.
ಅಲ್ಲ, ನಮ್ಮ ಮನವಿ ಬೇರೆ ಇದೆ, ನಮ್ಮ ಡಿಮಾಂಡ್ ಬೇಡಿಕೆ ಬೇರೆ ಇದೆ.
ನಾವು ಬಂದಿದ್ದೇವೆ, ಅದಕ್ಕಾದ್ರೂ ಇದ್ ಮಾಡ್ತೀವಿ.
ಗೌರವ ಇದೆ ಮೇಡಮ್, ನಿಮ್ಮ ಮೇಲೆ ಗೌರವ ಇದೆ. ನಮ್ಗೆ ಒಂದು ಬೇಜಾರು ಅಂತ ಹೇಳಿದ್ರೆ, ಮೊನ್ನೆ ನೀವು ಖುದ್ದಾಗಿ ಭೇಟಿಯಾಗಿ ಬಸ್ ಸ್ಟ್ಯಾಂಡ್ ವಿಷಯದಲ್ಲಿ ನೀವು ನಿಮಗೆ ಒಂದು ಮನವಿ ಕೊಟ್ಟರು ಕೂಡ ನೀವು ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ಅಲ್ಲಿ ಕೆಲಸ ನಿಲ್ಲಿಸುವಂತ ಹೇಳಿದ್ರೆ ಅಲ್ಲಿ ಕೆಲಸ ಆಗ್ಬೇಕು.
ಅದು ಎನ್ ಎಚ್ ಎನ್ ಎಚ್ ಗೆ ನಾವು ಹೇಳಿದ್ದೇವೆ. ಸೊ
ನಮ್ಗೆ ಅದೇ ಅದೇ ಆಗ್ತಿರುವಂಥದ್ದು.
ಬಟ್
ಹಾಗೆ ಆಯ್ತಲ್ಲಿ.
ಹೇಳಿದ್ದೇವೆ, ಮಾಡಿದ್ದೇವೆ, ಅಲ್ಲಿ ಆಯ್ತು, ಅಲ್ಲಿ ಬಸ್ ಸ್ಟ್ಯಾಂಡ್ ಆಯ್ತು. ಅಲ್ಲಿ ಯಾವ್ದಾದ್ರು ಈಗ ಯಾವಾಗ ಅದು ಸಮಸ್ಯೆ ಮತ್ತೆ ರೈಸ್ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಏನಾದರೂ ಅಪಘಾತಗಳಾಗಿ ಯಾರಿಗಾದ್ರೂ ಹೆಚ್ಚು ಮತ್ತೆ ನಾವು ಬರಬೇಕಾಗುತ್ತೆ, ಕೆಲಸ ಕಾರ್ಯ ಬಿಟ್ಬಿಟ್ಟು ಮತ್ತೆ ಹೋರಾಟ ಮಾಡಬೇಕಾಗುತ್ತೆ.
ಅಲ್ಲಿ ಯಾರಾದರೂ ಬಿ ಅಪಘಾತ ಆಗಬೇಕು.
ಹೌದೌದು, ಡಿ ಸಿ ಅವರ ಮಾತಿಗೆ ಬೆಲೆ ಇಲ್ಲ ಕಾಮಗಾರಿ ಮುಗಿದ.
ಅವ್ರಿಗೆ ಏನಾದ್ರು ಪರಿಹಾರ ಕೊಡಿಸ್ಬೇಕಲ್ಲ ಅಂತ.
ಸ್ಥಳಾಂತರ ಮಾಡಲಿಕ್ಕೆ.
ಆಯ್ತು ಆಯ್ತು, ಮಾತಾಡಿ ಮಾತಾಡಿ.
ಉಪವಾಸದಿಂದ ನಿಮ್ಮ ಆರೋಗ್ಯ ಇದಾಗ್ತದೆ. ಆದ ಕಾರಣ ನಿಮ್ಮ ಅವ್ರು ಸಹ ಅದನ್ನು ಬಯಸುದಿಲ್ಲ.
ಹಾಂ
ನೀವೇನ್ ಹೇಳಿದ್ದೀರಿ, ನಾವು ಇದನ್ನ
ನಮ್ಮ
ಮೇಡಮ್, ಈಗ ಈಗ ನಾವು
ಪ್ರಯತ್ನ.
ಸಮುದಾಯಕ್ಕೆ ಜಾ ಭೂಮಿಗೋಸ್ಕರ.
ಉಪವಾಸ ಇಲ್ಲಿ ನೋಡಿ ಮೇಡಮ, ಈಗ ನಾವು ಉಪವಾಸ ಕೂತ್ಕೊಳ್ಳದೆ ನಮ್ಮ ಆರೋಗ್ಯ ಹಾಳು ಮಾಡಿಕೊಳ್ಳದೆ ನಮ್ಮವ್ರಿಗೆ ನ್ಯಾಯ ಕೊಡಿಸದೇ ಇದ್ದರೆ ಮುಂದೊಂದು ದಿವಸ ನಮ್ಮವರು ಇಡೀ ನಾ ಸಮುದಾಯ ಉಪವಾಸ ಇರುವಂಥ ಪ್ರಸಂಗ ಎದುರಾಗ್ಬೋದು.
ಇಲ್ಲ.
ಯಾಕಂದ್ರೆ ನಮ್ಮ ಹತ್ರ ಭೂಮಿ ಇಲ್ಲ.
ಖಂಡಿತ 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 ಖಂಡಿತಕ್ಕೆ ನೂರು ಪರ್ಸೆಂಟ್.
ಹಾಂ ಆಯ್ತು, ನೀವು ಮಾತಾಡ್ಕೊಳ್ಳಿ ರಾಘವೇಂದ್ರ. ಮತ್ತೆ ಆಮೇಲೆ ನನ್ನ ಪ್ರಕಾರ ಬೇಗ ಒಳ್ಳೇದ್ರಲ್ಲಿ ಮುಗಿಸಿದ್ರೆ ಒಳ್ಳೇದು. ಆಯ್ತಾ?
ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ,
ನಾವು ವೇಟ್ ಮಾಡ್ತೀವಿ.
ಈಗಾಗಲೇ ಕೆಲಸ
ಹಾಂ
ಪ್ರಾರಂಭ ಆಗಿ ಎಲ್ಲ ಮಾಡ್ತಿದ್ದಾರೆ.
ಪ್ರಾರಂಭ ಆಗಿದೆ, ಜಿಲ್ಲಾಧಿಕಾರಿ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಆಯ್ತಾ?
ಮೇಡಮ್, ನಮಗೆ ನಾನು ಹೇಳುವಂಥದ್ದು, ನೀವು ಬಂದಿದ್ದೀರಿ, ನಿಮ್ಮ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ, ಎಲ್ಲ ಇದೆ.
ಅಲ್ಲ, ನಮ್ಗೆ ತುಂಬ ಕೆಲಸ ಎಲ್ಲ ಮಾಡಿಕೊಟ್ಟವರು, ಸುಮ್ಮನೆ ಹೇಳುವ.
ನಾವು ಸಂವಿಧಾನವನ್ನು ಸಂವಿಧಾನದಿಂದಲೇ ನಾವು ಬದುಕ್ತೇವೆ, ಸಣ್ಣ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೇವೆ. ನೋಡಿ, ನಮಗೆ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮೈಕ್ ಹಾಕ್ಕೊಳ್ಳಿ, ಪರ್ಮಿಷನ್ ಕೊಡಿ, ಕೊಡಲಿಲ್ಲ, ನಾವು ಹಾಕಿಲ್ಲ. ಉಪವಾಸ ಬಿಡ್ತೀವಿ. ನಾವು ಒಂದು ಆರು ತಿಂಗಳ ಹೋಗಿ ಹಿಂತಿರುಗಿ ನೋಡಿದಾಗ ನಾವು ಉಪವಾಸ ಮಾಡಿದ್ವಿ, ನಮ್ಮವ್ರಿಗೆ ನ್ಯಾಯ ಸಿಗ್ತಾ ಅನ್ನೋಂಥ ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ.
ಅಲ್ಲ, ಈಗ
ನೋಡಿ ಸರ್, ನಮ್ಮವ್ರಿಗೇನೋ ದೌರ್ಜನ್ಯ ಆಗುತ್ತೆ, ಏನೋ ಒಂದು ಸಿಕ್ಕಾಬಿಟ್ಟ ನಿಮ್ಮ ಸ್ಟೇಷನ್ಗೆ ಬರ್ತಾರೆ. ನಾನು ಎಸ್ ಐ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಬ್ಲೇಮ್ ಮಾಡೋದಿಲ್ಲ. ಅಲ್ಲಿ ನಿಮ್ಮ ಕೆಳಗೆ ಇರ್ತಾರಲ್ಲ ಕಾನ್ಸ್ಟೇಬಲ್ಗಳು, ಪಿ ಸಿಗಳು, ಹೆಡ್ ಕಾನ್ಸ್ಟೇಬಲ್, ಅವರಿಂದ ನಮ್ಮವ್ರ ಮೇಲೆ ದೌರ್ಜನ್ಯ ಆಗುತ್ತೆ. ಇದು ತಪ್ಪು ಗೈಡ್ಲೈನ್ಸ್ ಕೊಡ್ತಾರೆ. ಅವರು ಆ್ಯಕ್ಟಲ್ಲಿ ಏನಿತ್ತು ಅದು ಮಾತಾಡೋದಿಲ್ಲ. ಬಂದಾಗ ಅವ್ರ ಕೆಲಸ ಏನು, ಕಂಪ್ಲೇಂಟ್ ತಗೊಳ್ಳೋದು, ತನಿಖೆ ಮಾಡೋದು ಅಲ್ವಾ, ಅಷ್ಟು ಮಾತ್ರ ಮಾಡಬೇಕು. ಅಲ್ಲಿ ಮೀಡಿಯೇಟರ್ ಕೆಲಸ ಮಾಡೋದು, ಇನ್ಫಾರ್ಮೇಷನನ್ನು ಎದುರು ಪಾರ್ಟಿ ಕೊಡೋದು, ಇಂಥದ್ದೆಲ್ಲ ಆಗಬಾರ್ದು.
ಸರಿ ಬಿಡಿ, ಅದೆಲ್ಲ ಮಾಡಿ.
ಅದ್ರ ಬಗ್ಗೆ ತಾವು ಕ್ರಮ ಕೈಗೊಳ್ಬೇಕು.
ಖಂಡಿತ.
ಯಾಕಂತ ಹೇಳಿದರೆ ನಮ್ಮವರಿಗೆ ಒಂದನೇದಾಗಿ ಅಲ್ಲ ಸರ್, ನಾ ಸೀರಿಯಸ್ ಮ್ಯಾಟ್ರ್ ಸರ್.
ನಗಾಡುವಂತ ವಿಚಾರ ಅಲ್ಲ ಸರ್, ಇದು ಸೀರಿಯಸ್ ಮ್ಯಾಟ್ರ್ ಇದು.
ಒಂದು ವಿಷಯ, ನಮ್ಮವರು ಒಂದನೇದಾಗಿ ಆರ್ಥಿಕವಾಗಿ ಸಬಲರಿಲ್ಲ ಮೇಡಮ್.
ನಮಗೆ ಸುಮ್ಮನೆ ಅನಾವಶ್ಯಕ ಒದ್ದಾಡಬಾರ್ದಲ್ಲ ನಾವು.
ಎಲ್ಲೋ ಒಂದು ಒಂದಿಬ್ಬರು ಏನೋ ಉದ್ಯೋಗ ಮಾಡ್ಕೊಂಡು ಸ್ವಲ್ಪ ಆರ್ಥಿಕವಾಗಿ.
ಇಲ್ಲ, ಅವ್ರು ಡೈರೆಕ್ಷನ್ಸ್ ಕೊಡ್ತಾರಂತೆ.
ಹಾಂ,
ಆ ರೀತಿ ಏನಾದ್ರು
ಹಾಂ ಖಂಡಿತ ಮೇಡಮ್,
ಎರಡನೇದಾಗಿ ಎರಡನೇದಾಗಿ
ಆಗಿದ್ರೆ ಆ ರೀತಿ ಆಗ್ಬಾರ್ದು.
ಅಷ್ಟೇ ಅಷ್ಟೇ.
ನಮ್ಮವರಿಗೆ ಕಾನೂನು ಬಗ್ಗೆ ತಿಳುವಳಿಕೆ ಕಮ್ಮಿ. ನೀವು ನಮ್ಮವ್ರು ಬಂದಾಗ ಅನ್ಯಾಯ ಆದಾಗ ಎಫ್ I R ಮಾಡ್ಬೋದು.
ಸತ್ಯಾಗ್ರಹ ನಿರತ ದಲಿತ ಮುಖಂಡರು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೆ ಕುಳಿತ ಜಾಗದಿಂದ ಕದಲುವುದಿಲ್ಲ ಎಂದಿದ್ದಾರೆ. ಉಪವಾಸ ಸತ್ಯಾಗ್ರಹವನ್ನ ಮುಂದುವರಿಸುವುದಾಗಿ ಹೇಳಿದ್ದಾರೆ. ದಲಿತ ಮುಖಂಡರಾದ ರಮೇಶ್ ಶಿರೂರು, ಮಾಧವ, ರಾಮಯ್ಯಮ್ಮಯ್ಯಾಡಿ, ಮಹಾಲಕ್ಷ್ಮಿ, ರಾಘವೇಂದ್ರ ಶಿರೂರು ಮುಂತಾದವರ ನೇತೃತ್ವದಲ್ಲಿ ಈ ಉಪವಾಸ ಸತ್ಯಾಗ್ರಹ ನಡೆಯುತ್ತಿದೆ.